ಆರನೇ ತರಗತಿ ವಿಜ್ಞಾನ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎಸ್ಎ ಒನ್ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಒಂದು, ಕುತೂಹಲ ನಮಗೆ ಏನನ್ನು ಕೇಳಲು ಪ್ರೇರಣೆ ನೀಡುತ್ತದೆ? ಎ ಉತ್ತರ, ಬಿ ಕಥೆ, ಸಿ ಪ್ರಶ್ನೆ, ಡಿ ಅನಿಸಿಕೆ. ಉತ್ತರ ಪ್ರಶ್ನೆ ಕೇಳಲು ಪ್ರೇರಣೆ ನೀಡುತ್ತದೆ. ಎರಡು, ನೀರು ಎಲ್ಲಿಂದ ದೊರೆಯುತ್ತದೆ? ಎ ನದಿ, ಬಿ ಕೆರೆ, ಸಿ ಕೊಳ, ಡಿ ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಮೂರು, ಇವುಗಳಲ್ಲಿ ಗುಂಪಿಗೆ ಸೇರದ್ದು? ಎ ಸಸ್ಯಗಳು, ಬಿ ಕೀಟಗಳು, ಸಿ ಪಕ್ಷಿಗಳು, ಡಿ ಪರ್ವತಗಳು. ಉತ್ತರ ಪರ್ವತಗಳು. ನಾಲ್ಕು, ರಾತ್ರಿ ಕುರುಡುತನದಲ್ಲಿ ಯಾವ ಲಕ್ಷಣ ಕಂಡುಬರುತ್ತದೆ? ಎ ಕಾಲುಗಳಲ್ಲಿ ನೋವು, ಬಿ ವಸಡುಗಳಲ್ಲಿ ರಕ್ತಸ್ರಾವ, ಸಿ ಕತ್ತಲೆಯಲ್ಲಿ ನೋಡುವಲ್ಲಿ ತೊಂದರೆ, ಡಿ ಊದಿಕೊಂಡ ಮುಖ. ಉತ್ತರ ಕತ್ತಲೆಯಲ್ಲಿ ನೋಡುವಲ್ಲಿ ತೊಂದರೆ. ಐದು, ಸಮಯವನ್ನು ತಿಳಿಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? A thermometer, B stop watch ಅಥವಾ ಗಡಿಯಾರ, ಸಿ ರೂಲರ್, ಡಿ ಅಳತೆ ಕಪ್. ಉತ್ತರ ಸ್ಟಾಪ್ ವಾಚ್ ಅಥವಾ ಗಡಿಯಾರ. ಆರು, ಈ ಕೆಳಗಿನವುಗಳಲ್ಲಿ ಯಾವುದು ನೀರಿನಲ್ಲಿ ಕರಗುತ್ತದೆ? ಎ ಸೀಮೆ ಸುಣ್ಣ, ಬಿ ಮರಳು, ಸಿ ಉಪ್ಪು, ಡಿ ಪ್ಲಾಸ್ಟಿಕ್. ಉತ್ತರ ಉಪ್ಪು ನೀರಿನಲ್ಲಿ ಕರಗುತ್ತದೆ. ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರಿಸಿ. ಏಳು, ಜೀವಿಗಳಿರುವ ಏಕೈಕ ಗ್ರಹ ಯಾವುದು? ಉತ್ತರ ಭೂಮಿ. ಎಂಟು, ಪಾಪಸ್ಸು ಕಳ್ಳಿಯ ಮುಳ್ಳುಗಳು ಸಸ್ಯದ ಯಾವ ಭಾಗದ ಮಾರ್ಪಾಡಾದ ರಚನೆ? ಉತ್ತರ ಎಲೆಯ ಭಾಗ. ಆವಾಸ ಎಂದರೇನು? ಉತ್ತರ ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸ್ಥಳವನ್ನು ಆವಾಸ ಎನ್ನುವರು. ಹತ್ತು, ಪೊಟ್ಟಣ ಕಟ್ಟಿದ ಆಹಾರ ಪದಾರ್ಥಗಳು ಮತ್ತು ಪೊಟ್ಟಣ ಮೇಲ್ಭಾಗದಲ್ಲಿ ಯಾವ ಮಾಹಿತಿಯನ್ನು ಹೊಂದಿರಬೇಕು? ಉತ್ತರ ಪೊಟ್ಟಣ ಕಟ್ಟಿದ ಆಹಾರ ಪದಾರ್ಥಗಳು ತಮ್ಮ ಪೊಟ್ಟಣದ ಮೇಲ್ಭಾಗದಲ್ಲಿ ಪ್ರತಿ ಪೋಷಕಾಂಶದ ಹೆಸರು ಹಾಗೂ ಪ್ರಮಾಣವನ್ನು ನೀಡಿರಬೇಕು. ಹನ್ನೊಂದು, ಒಂದು ಪಾಯಿಂಟ್ ಐದು ಕಿಲೋಮೀಟರನ್ನ ಮೀಟರ್ಗೆ ಪರಿವರ್ತಿಸಿ. ಉತ್ತರ ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್ಗಳು, ಒಂದೂವರೆ ಕಿಲೋಮೀಟರ್ಗೆ ಸಾವಿರದ ಐನೂರು ಮೀಟರ್ಗಳು. ಹನ್ನೆರಡು, ವರ್ಗೀಕರಣ ಎಂದರೇನು? ಉತ್ತರ ವಸ್ತುಗಳನ್ನು ವಿವಿಧ ಗುಂಪುಗಳಾಗಿ ಜೋಡಿಸುವ ವಿಧಾನವನ್ನು ವರ್ಗೀಕರಣ ಎನ್ನುವರು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿಮೂರು, ವಿಜ್ಞಾನ ಎಂದರೇನು? ಉತ್ತರ ವಿಜ್ಞಾನವು ನಾವು ವಾಸಿಸುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಳೆಯಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನವಾಗಿದೆ. ಹದಿನಾಲ್ಕು, ಸಸ್ಯಗಳಲ್ಲಿ ಗಮನಿಸಿರುವ ಯಾವುದಾದರೂ ಎರಡು ವೈವಿಧ್ಯಮಯ ಗುಣಗಳನ್ನು ತಿಳಿಸಿ. ಹದಿನಾಲ್ಕನೇದು ಒಂದು ಎತ್ತರ, ಗಿಡ್ಡ, ಗಡುಸು, ಮೃದುಕಾಂಡ.
ಎರಡು, ಕಾಂಡ ಹಾಗೂ ರಂಭೆಗಳ ಮೇಲೆ ವಿವಿಧ ಆಕಾರಗಳ ಎಲೆಗಳ ಜೋಡಣೆ. ಹದಿನೈದು, ನಾವು ಸಸ್ಯ ಮತ್ತು ಪ್ರಾಣಿಗಳನ್ನು ಏಕೆ ಗುಂಪುಗೂಡಿಸಬೇಕು? ಕಾರಣ ಕೊಡಿ. ಉತ್ತರ, ಜೀವಿಗಳನ್ನು ಗುಂಪುಗೂಡಿಸುವುದರಿಂದ ಅವುಗಳ ವೈವಿಧ್ಯತೆಗಳ ಮತ್ತು ಸಾಮ್ಯತೆಗಳ ಅಧ್ಯಯನವನ್ನು ಸುಲಭವಾಗಿ ಮಾಡಬಹುದು. ಹದಿನಾರು, ಸಸ್ಯಗಳ ಕಾಂಡದ ಎತ್ತರ ಮತ್ತು ವಿವಿಧ ಆಧಾರಗಳ ಮೇಲೆ ಎಷ್ಟು ವಿಧಗಳಾಗಿ ವಿಂಗಡಿಸಲಾಗಿದೆ? ಅವು ಯಾವುವು? ಉತ್ತರ, ಸಸ್ಯಗಳನ್ನು ಕಾಂಡಗಳು ಮತ್ತು ವಿವಿಧ ಆಧಾರಗಳ ಮೇಲೆ ಮೂರು ವಿಧಾನಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಮರಗಳು, ಪೊದೆಗಳು ಮತ್ತು ಮೂಲಿಕೆಗಳು. ಹದಿನೇಳು, ಕಾರ್ಬೋಹೈಡ್ರೇಟ್ ಸಮೃದ್ಧ ಯಾವುದಾದರೂ ನಾಲ್ಕು ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಉತ್ತರ, ಇಡ್ಲಿ, ದೋಸೆ, ಸಾಂಬಾರ್, ತೆಂಗಿನಕಾಯಿ ಚಟ್ನಿ, ರಾಗಿ ಮುದ್ದೆ, ಪಲ್ಯ, ರಸಂ, ಅನ್ನ. ಹದಿನೆಂಟು, ಕಾಂತಗಳ ಯಾವುದಾದರೂ ನಾಲ್ಕು ಗುಣಗಳನ್ನು ತಿಳಿಸಿ. ಉತ್ತರ, ಕಾಂತಗಳಿಗೆ ಎರಡು ಧ್ರುವಗಳಿರುತ್ತವೆ, ಉತ್ತರ ದಕ್ಷಿಣ. ಕಾಂತಗಳು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತವೆ. ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸಲ್ಪಡುತ್ತವೆ. ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಹತ್ತೊಂಬತ್ತು, ನೀನು ಬಳಸುವ ಹದಿನೈದು ಸೆಂಟಿಮೀಟರ್ ಸ್ಕೇಲ್ನಲ್ಲಿ ಎರಡು ಅನುಕ್ರಮ ದೊಡ್ಡ ಗೆರೆಗಳ ನಡುವಿನ ಅಂತರ ಎಷ್ಟು? ಉತ್ತರ, ಒಂದು ಸೆಂಟಿಮೀಟರ್. ಇಪ್ಪತ್ತು, ಒಂದು ಸೆಂಟಿಮೀಟರ್ನಲ್ಲಿ ಎಷ್ಟು ಮಿಲಿಮೀಟರ್ಗಳಿವೆ? ಉತ್ತರ, ಹತ್ತು ಮಿಲಿಮೀಟರ್ ಇರುತ್ತವೆ. ಇಪ್ಪತ್ತು ಒಂದು, ಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ, ತಮ್ಮ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುವ ವಸ್ತುಗಳನ್ನು ಪಾರದರ್ಶಕ ವಸ್ತುಗಳು ಎನ್ನುವರು. ಉದಾಹರಣೆ, ಕಿಟಕಿ ಗಾಜು, ಗಾಳಿ, ನೀರು. ಇಪ್ಪತ್ತೆರಡು, ಅರೆ ಪಾರದರ್ಶಕ ವಸ್ತು ಎಂದರೇನು? ಎರಡು ಉದಾಹರಣೆ ಕೊಡಿ. ಉತ್ತರ, ತಮ್ಮ ಮೂಲಕ ಭಾಗಶಃ ಬೆಳಕನ್ನು ಹಾದು ಹೋಗಲು ಬಿಡುವ ವಸ್ತುಗಳನ್ನು ಅರೆ ಪಾರದರ್ಶಕ ವಸ್ತುಗಳೆನ್ನುವರು. ಉದಾಹರಣೆ, ಟ್ರೇಸಿಂಗ್ ಪೇಪರ್ ಮತ್ತು ಎಣ್ಣೆಕಾಗದ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ಮೂರು, ಅನುಷಾಗೆ ರಕ್ತವಸರುವ ವಸಡುಗಳಿದ್ದು ಗಾಯಗಳು ನಿಧಾನವಾಗಿ ವಾಸಿಯಾಗುವ ಸಮಸ್ಯೆ ಎದುರಿಸುತ್ತಿದ್ದಾಳೆ. ವೈದ್ಯರು ಅವಳನ್ನು ವೈದ್ಯಕೀಯ ತಪಾಸಣೆಗೊಳಪಡಿಸಿ ಇದು ಒಂದು ನಿರ್ದಿಷ್ಟ ಪೋಷಕದ ಕೊರತೆಯಿಂದ ಬಂದಿದೆ ಎಂದು ತಿಳಿಸಿ ಕೆಲವು ಆಹಾರ ಪದಾರ್ಥಗಳನ್ನು ಸೇವಿಸಲು ಸೂಚಿಸುತ್ತಾರೆ. ಹಾಗಾದರೆ ಎ, ಅನುಷಾಗೆ ಇರುವ ನ್ಯೂನ್ಯತೆ ರೋಗದ ಹೆಸರೇನು? ಉತ್ತರ, ಅನುಷಾಗೆ ಇರುವ ನ್ಯೂನ್ಯತೆ ರೋಗದ ಹೆಸರು ಸ್ಕರ್ವಿ. ಬಿ, ಇದು ಯಾವ ಪೋಷಕದ ಕೊರತೆಯಿಂದ ಬಂದಿದೆ? ಉತ್ತರ, ವಿಟಮಿನ್ ಸಿ ಕೊರತೆಯಿಂದ ಬಂದಿದೆ. ಸಿ, ಡಾಕ್ಟರ್ ಅನುಷಾಗೆ ಯಾವ ಆಹಾರ ಪದಾರ್ಥ ಸೇವಿಸಲು ಸೂಚಿಸುತ್ತಾರೆ? ಉತ್ತರ, ಟೊಮ್ಯಾಟೊ, ನೆಲ್ಲಿಕಾಯಿ, ನಿಂಬೆ, ಕಿತ್ತಳೆ ಹಣ್ಣು, ಸೀಬೆಕಾಯಿ, ಹಸಿರು ಮೆಣಸಿನಕಾಯಿ ಸೇವಿಸಲು ಸೂಚಿಸುತ್ತಾರೆ. ಇಪ್ಪತ್ನಾಲ್ಕು, ವಿವಿಧ ಆಕಾರದ ಕಾಂತಗಳನ್ನು ಹೆಸರಿಸಿ ಅದರ ಅಂದವಾದ ಚಿತ್ರ ಬಿಡಿಸಿ. ಉತ್ತರ, ಚಿತ್ರದಲ್ಲಿ ತೋರಿಸಿದೆ.